ಬಲೂನ್ ಬಲ್ಲ
ಹ್ಮ್ ಇಸ್ಕೋ ಬಲೂನ್ ಕೊಡು, ಬಲೂನ್ ಕೊಡು, ಇಸ್ಕೋ ಅದು ಇಸ್ಕೋ, ತಗೋ ಬಲೂನ್ ಇಸ್ಕೋ, ಕೊಡ ಹತ್ರಕ್ಕೆ.
ಏನ್ ಮಾಡಲ್ಲ, ಇಲ್ಲ ಇಷ್ಟೇ.
ಅವಳು ಸರಸ್ವತಿ ಮಗಳು ನೋಡಿದ್ರು ನೋಡ್ದಂಗ್ ಹೋಯ್ತಾ ಇರ್ತಾಳೆ.
ಹಾಂ ತಗಮ್ಮ. ಆ ಹುಡುಗಿ ನೆನ್ನೆನೂ ಮಾತಾಡ್ಲಿಲ್ಲ ಪಾಪನ, ಹಂಗೆ ನಿಂತಿತ್ತು. ತಗ
ಇವಳು ಮೊನ್ನೆ ಅಂಗಡಿಗೆ ಬಂದಿದ್ಲ, ನೋಡಿದ್ರು ನೋಡ್ದಂಗ್ ಹೋಯ್ತಿದ್ಲ.
ತಗ, ಹಿಡ್ಕೊ ಇಲ್ಲಿ. ಹ್ಮ್ ತಗ ತಗ ತಗ.
ಇವಳು ಅವಳು ಮಾತಾಡ್ಸಲ್ಲ, ನಾನೇ ಮಾತಾಡ್ಸಲ್ಲ.
ಇವನು ಬಲೂನ್ ನೋಡ್ರಿ ಹೆಂಗೆ ಎದುರಿಗೆ ಕುದ್ಕಂತ ನೋಡಿಲಿ. ತಗಪ್ಪ. ಹ್ಮ್, ತಗ.
ಬಚ್ಚ ಇಲ್ಲಿ ನಾನು ಇಟ್ಕೊಂಡಿದ್ದೆ.
ಬಲೂನ್ ನೋಡಿದ್ರೆ ಎದ್ರಕಂತವನಲ್ಲ ಅವನು.
ಬಚ್ಚ
ಅಲ್ಲಿ ನೋಡ, ಅಕ್ಕ ನೋಡಲಿ, ಅಕ್ಕ ನೋಡು, ಅಕ್ಕ ಹಿಡ್ಕೊಂಡವಳೆ. ತಗ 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 ತಗ.
ಹ್ಞೂ, ಅವ್ರ ಕಾಟಾಗೆಲ್ಲ ಕಳ್ಸಂಗೆ ಕಳ್ಸಲ್ವಲ್ಲ.
ಕೊಳ್ಳಿ, ಆಸೆ ಮಾಡ್ಸಿದ್
ಹ್ಮ್ ಹ್ಮ್ ಇದು ಇದು ಹಾ ಇದು ಅಕ್ಕ. ಬಲೂನ್ ನೋಡಿದ್ರೆ ಎದ್ರಕಂತವನಲ್ಲ ಇವನು. ರಾತ್ರಿ ತಗೊಂಬರ್ತಿದ್ದಂಗೆ ಒಳಿಕ್ ಒಂದು ಹೊಡೆದಾಕ್ದ ಡಮ್ ಅನ್ನತ್ತಲ್ಲ. ಏ ಎದಳಲ್ಲ, ಹಾ ಹಿಡ್ಕ.
ಹುಷಾರು ಅವಳ ತಂಗಿ.
ಹಾ ಚೆನ್ನಾಗಾಯ್ತು. ಹಿಡ್ಕ ಅಲ್ಲಿ, ಹಿಡ್ಕ ಮನೆ.
ಕೊಟ್ಟ ಅಲ್ಲಿ.
ಎದ ಎದ ಮನೆ
ಕೇಳೋಣ
ಎದಳಮ್ಮ. ಹಾ ಹಾ ಇಸ್ಕ. ಏ, ಕೊಡ ಇಲ್ಲಿ, ಕೊಡ ಇಲ್ಲ ಅಪ್ಪಾಜಿಗೆ. ಇಲ್ಲೋಡ ಇಲ್ಲೋಡ ಬಲೂನ. ಜಿಂಗ್ ಚಕ ಜಿಂಗ್ ಚಕ ಜಿಂಗ್.
ತಗೊಬರ್ತೀರ.
ಇಲ್ಲೋಡ ಇಲ್ಲಿ ಇಲ್ಲೋಡ. ತಗ, ಹಾ ತಗ ತಗ. ನೋಡ ಅವ್ನ ಪುಕ್ಲ ಹೆಂಗಿದ್ರಕತ್ತವನೆ. ಲೋ ಬಲೂನ್ ಕಣವ ಅದು.
ಎಲೆ
ತಗ. ಹಾ ತಗ. ಡಿಷ್ಕ ನೋಡ. ಹಾ ಹಿಡ್ಕ, ಹಾ ಹಿಡ್ಕ, ಹಿಂಗೆ ಆಡ, ಆಟ ಆಡ, ಆಟ ಆಡ, ಆಟ ಆಡ.
ಕಿತ್ತೋಗ್ತೈತೆ
ಹೋದ್ರೆ ವಯಸ್ಸದ ಆಡ. ಇನ್ನೊಂದ್ ತರನ ಸಾಯಂಕಾಲ ಅಪ್ಪಾಜಿಗೆ. ಹಾ ತಗ ಬಲೂನ್, ಬಲೂನ್ ಪುಕ್ಲ ಇವನು, ಬಲೂನ್ ಪುಕ್ಲ. ಆಯ್ತು ತಗ, ವೈಟ್ ವೈಟ್ ತಗ, ಇದ್ ತಗ. ಹ್ಮ್ ತಗ.
ಇದು.
ಡಡ್ಡಿ ಹಿಂಗೆ ಇಲ್ಲ, ಡಡ್ಡಿ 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 ಡಡ್ಡಿ. ನೀನ್ ಮಾಡ್ತಿದ್ದಲ್ಲ ಡಡ್ಡುಡು ಡಡ್ಡುಡು. ಇವಾಗ ಮಾಡಿ ಹಿಂಗೆ ಡಡ್ಡಿ ಮಾಡು. ಅಯ್ಯಯ್ಯಪ್ಪ
ವೈಟ್ ನನಗೆ, ಬ್ಲ್ಯಾಕ್ ನಿನಗೆ.
ಕೊಡ ಅವನಿಗೆ. ಎದ್ರ ಪುಕ್ಲ, ಎದ್ರ ಪುಕ್ಲ. ಅಯ್ಯೋ ಈಸ್ಕೋ ಅಲ್ಲಿ ನೋಡು, ಅಕ್ಕ ಹೆಂಗ್ ಆಟಾಡ್ತಾಳೆ. ಏಯ್ ಗಬ್ಬ,
ಬಚ್ಚ ಇಲ್ಲಿ
ಆ ನನ್ಗೆ ಹೊಡಿತೀಯಾ? ನನ್ಗೆ ಹೊಡಿತಿದ್ಯಾ?
ಬಚ್ಚ.
ನಾನೇನ್ ಮಾಡ್ದೆ ನಿಂಗೆ? ಏಯ್ ಏನೋ
Press press minus press.
ನನ್ಗೆ ಹೊಡಿತೀಯಾ? ಅಯ್ಯೋ ಏನ್ ಮಕ ಮತಿ ಪಂಚರ್ ಮಾಡ್ತೀಯಾ?
ಬಚ್ಚ ಬಚ್ಚ ನಿಕ್ಕ.
ಹೊಡಿತೀಯನಾ? ಹೊಡಿತೀಯಾ? ಆ ಕಚ್ಚಿ ಬಿಡ್ತೀನಿ ಆಮೇಲೆ. ಹ್ಮ್ ಹ್ಮ್ ಆ ಹ್ಮ್ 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 ಹ್ಮ್. ಏಯ್ ದಬಣಿ.
ಒಂದೇ ಸ್ವಲ್ಪ
ಛತ್ರಿ ನನ್ನ ಮಗನೇ, ಬಲೂನ್ ಕೊಟ್ಟು ಆಟ ಆಡ್ಲಿ ಅಂತ ನಂಗೆ ಹೊಡಿತೀಯ? ನಂಗೆ ಹೊಡಿತೀನಿ ನೀನು. ಹ್ಮ್ ಹ್ಮ್ ಹಚ್. ಹ್ಮ್ ಹ್ಮ್ ಹ್ಮ್.